Hi, welcome back to our YouTube channel. ಇದಾಗಿದೆ ನಮ್ಮ Seemantha ಪ್ರಿಪ್ರೇಷನ್ ವಿಡಿಯೋ. ಲಾಸ್ಟ್ ವಿಡಿಯೋದಲ್ಲಿ ಫ್ರೈಡೇ ಏನೆಲ್ಲ ಆಯಿತು ಅನ್ನೋದನ್ನ ನೀವೆಲ್ಲ ನೋಡಿ ಇರ್ತೀರಾ. ಯಾರೆಲ್ಲ ನೋಡಿಲ್ಲ ಒಂದ್ಸತಿ ನೋಡ್ಕೊಂಡು ಬನ್ನಿ. ಸೊ ಇದು ಸ್ಯಾಟರ್ಡೆ ವಿಡಿಯೋ. ಸ್ಯಾಟರ್ಡೆ ಏನೆಲ್ಲ ಆಯಿತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ, ಹಾಗಾದ್ರೆ ಲಾಗ್ನ ಸ್ಟಾರ್ಟ್ ಮಾಡೋಣ. ನೀವಿಲ್ಲಿ ನೋಡ್ಬೋದು, ನಾವಿಲ್ಲಿ ತಿಂಡಿಗಳನ್ನ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಅಂದ್ರೆ ಸೀಮಂತಕ್ಕೆ ಆರ್ಡರ್ಗಳನ್ನ ಕೊಟ್ಟಿದ್ದೀವಿ ಬೇಕರಿಲಿ. ಆದರೆ ಮನೆದು ಅಂತ ಕೆಲವು ಐಟಮ್ಸ್ನ ನಾವು ಮಾಡಬೇಕಾಗುತ್ತೆ, ಅದನ್ನು ನಾವಿಲ್ಲಿ ರೆಡಿ ಮಾಡ್ತಾ ಇದ್ದೀವಿ.
ಹೋಳಿಗೆ ಆಗ್ತಾ ಉಂಟು.
ಅಪ್ಪ, ಅಮ್ಮ, ನಾನು ದೊಡ್ಡ ಆಗಿದ್ದಾನೆ.
ಓ ಉದ್ದ ಆದ?
ಹಾಗಾದ್ರೆ ನೀನು
ಓ ಗಾನನಿಗಿಂತ ಉದ್ದ ಆದ್ಲು ಅಂತ ಅದಾ? ಹೋಳಿಗೆ ಕಲರ್ ಬಂದಿದೆ, ಹೋಳಿಗೆ ತರ ಸಹ ಕಾಣ್ತಾ ಉಂಟು. ಆ ಲೆಕ್ಕದಲ್ಲಿ ಪಾಸ್ ನೀವು.
ಹೌದಾ?
ಇನ್ನು ತಿಂದ ಮೇಲೆ ಹೋಳಿಗೆ ಅಂತ ಅನಿಸ್ಬೇಕು ಅಲ್ವಾ? ಬೇಕರಿಯಲ್ಲಿ ಮಾಡಿದ್ದಲ್ಲ ಇದೆಂತಕ್ಕೆ?
ಬೇಕರಿಯಲ್ಲಿ ಸಹ ಉಂಟು.
ಮನೆಯದ್ದೊಂದು ಇಲ್ಲಿ ಮಾಡುವಂತ ಕ್ರಮ ಉಂಟು ಹಾಗೆ.
ಹ್ಮ್.
ಮೊದಲೆಲ್ಲ ಮನೆಯಲ್ಲೇ ಮಾಡ್ತಿದ್ರು.
ಮೊದಲೆಲ್ಲ ಮನೆಯಲ್ಲೇ ಮಾಡ್ತೀವಿ, ಬೇಕರಿಯಲ್ಲಿ ಕೊಡ್ತಿರ್ಲಿಲ್ಲ. ಅದಕ್ಕೆ ಈಗ ಮನೆಯಲ್ಲಿ ಶಾಸ್ತ್ರಕ್ಕೆ ತಕ್ಕ ತಿಂಡಿ ಮಾಡುದು.
ಇದ್ದ ಕ್ರಮವನ್ನು ಯಾಕೆ ಬಿಡುದು, ಮತ್ತೆ ಮರ್ತೋಗ್ತದೆ.
ಅಜ್ಜಿಯ ಮೊದಲನೇ ಅಲ್ಲ ಎರಡನೇ ಮಗಳು ನಮ್ಮ ಮಕ್ಕಳಿಗೆಲ್ಲ ಪಾಸ್ ಆಗ್ತಾ ಇದೆ ಅವರಿಂದ.
ದಯವಿಟ್ಟು ಯೂಟ್ಯೂಬಲ್ಲಿ ಮತ್ತೆ ಹಾಕ್ಬೇಡಿ, ಯಾಕೆ ಗೊತ್ತಾ? ಇದನ್ನು ಎಂತ ಗೊತ್ತಲ್ಲ, ಎಲ್ಲರೂ ಕೇಳ್ತಾರೆ ಆಯ್ತಾ?
ಹ್ಮ್. ಹಾ, ಎಲ್ಲರೂ ಕೇಳಿ, ಅವ್ರು ಹೇಳಿದ್ರಲ್ಲ, ಎಲ್ಲರೂ ಕೇಳಿ.
ಹೀಗೆ ಮಾತಾಡ್ಕೊಂಡು ಹರಟಾಡ್ಕೊಂಡು ತಿಂಡಿ ಮಾಡೋಷ್ಟರಲ್ಲಿ ಸಂಜೆ ಆಗೋಯ್ತು. ಸಂಜೆ ಹಾಲಲ್ಲಿ ಏನೆಲ್ಲ ಪ್ರಿಪ್ರೇಷನ್ ಆಗಿದೆ ಅಂತ ಒಂದ್ಸತಿ ಹೋಗಿ ನೋಡ್ಕೊಂಡು ಬರೋಣ. Seemantha ಆಗಿರೋದು ಪುತ್ತೂರಲ್ಲಿ. ಇಲ್ಲಿ ಹಾಲಲ್ಲಿ ಸ್ಟೇಜ್ ಡೆಕೋರೇಷನ್ ನಡೀತಾ ಇದೆ. ಇನ್ನು ಹೊರಗಡೆ ಎಂಟ್ರೆನ್ಸಲ್ಲಿ ನಮ್ಮಿಬ್ಬರ ಫೋಟೋ ಹಾಕಿ ಈ ಥರ ಡೆಕೋರೇಷನ್ ಮಾಡಿದ್ದಾರೆ.
A few hours later.
ನೋಡಿ ಗಾಯ್ಸ್, ನಮ್ಮ ಮನೆಯಲ್ಲಿ Seemantha ಪ್ರಿಪರೇಷನ್ ಆಗ್ತಾ ಇದೆ. ಇಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಆಗ್ತಾ ಇದೆ. ಏ ಸ್ವಲ್ಪ ಸೈಡಿಗೆ ಹೋಗಿ ಮೇಡಮ್, ಸ್ವಲ್ಪ ಸೈಡಿಗೆ ಹೋಗಿ ಮೇಡಮ್.
ಪ್ಲೀಸ್ ಗೈಸ್.
ಕೊರಿಯೋಗ್ರಾಫರಾ? ಕೊರಿಯೋಗ್ರಾಫರ್ ಇವರಾ?
ಸ್ಟಾಪ್ ಸ್ಟಾಪ್, ನನ್ನ ಮರ್ಯಾದೆ ಹುಷಾರಿದೆ.
ಸೊ ಇವರ ಚಿಕ್ಕಣ್ಣ, if you got if you want to learn dance, please contact him.
ಅದನ್ನು ಡಿಲೀಟ್ ಮಾಡು, ಫಸ್ಟ್ ಇಂದ ಮಾಡು. ಹೆಂಡತಿ ಇವಳ, ನನ್ನ ಹೆಂಡತಿ, ಸ್ವಂತ ಹೆಂಡತಿ.
ನೀನ್ ನಿಲ್ಲು. ಇದು ಹೇಗಂತ ಹೇಳಿದ್ರೆ, ಇವನೊಂದು ಫುಲ್ ಚಟಿ ಡ್ಯಾನ್ಸ್ ಅಂತ ಹೇಳಿದ್ರೆ ಇವನು ಪ್ರೊಫೆಷನಲ್ ಡ್ಯಾನ್ಸ್. ಇವರು ವಿದುಷಿ ವಿದುಷಿ ಪೂಜಾ ಪ್ರಶಾಂತ್ ಆಚಾರ್ಯ.
ಯಾವ್ದಕ್ಕೂ ಯಾವ್ದಕ್ಕೂ ನಾಡ್ದು ಮುಡಿಪಿಗೆ ಬಾ, ನಾನು ನೋಡ್ಕೊಳ್ತೇನೆ ನಾನು.
ಬನ್ನಿ, ಆಶೀರ್ವಾದ ತಗೊಳ್ಳಿ. Yes. ನಾಳೆಗೆ ಇವರಿಗೆ ಕಾಲಿಗೆ ಬಿದ್ದು ನಾವು ಡ್ಯಾನ್ಸ್ ಮಾಡುದು.
ಹಾ, ಈಗ ಈಗಲೇ ಬೀಳು.
ಗುರುದಕ್ಷಿಣೆ ಕೊಡ್ಬೇಕು.
ಆಕ್ಚುಲಿ ಎಂತ ಗೊತ್ತುಂಟಾ, ಡ್ಯಾನ್ಸರ್, ಇವರು ಸಹ ಡ್ಯಾನ್ಸರ್.
ಆಚೆ ಅವರು ಯಾರು?
ಎರಡು ನಮ್ಮಲ್ಲಿ ಎಲ್ಲರೂ ಸಹ ಡ್ಯಾನ್ಸರ್ಸ್. ಎಲ್ಲ ಟೇಪ್ ರೆಕಾರ್ಡರ್ ಡ್ಯಾನ್ಸ್. ಆ ಮುಂಚೆ ಇದು ಬರ್ತಿತ್ತಲ್ಲ,
ಟೇಪ್ ಟೇಪ್
ಟೇಪ್ ಅಲ್ಲ, ಆ ಟೇಪ, ಹಾ ಕ್ಯಾಸೆಟ್ ಹಾಕಿ ಅವರು ಡ್ಯಾನ್ಸ್ ಮಾಡ್ತಿದ್ರು.
ಕ್ಯಾಸೆಟ್
A few hours later.
ನೋಡಿ ಇಲ್ಲಿ ಪ್ಯಾಕಿಂಗ್ ಆಗ್ತಾ ಉಂಟು, ಫಲದಾನ ಕೊಡ್ಲಿಕ್ಕೆ ಇಲ್ಲಿ ರೆಡಿ ಆಗ್ತಾ ಉಂಟು. ಈ ಪ್ಯಾಕಿಂಗ್ ಒಳಗಡೆ ಎಂತೆಲ್ಲ ಉಂಟು? ತೆಂಗಿನಕಾಯಿ ಉಂಟು, ಮುಸುಂಬಿ ಎಲ್ಲ ಉಂಟು. ಇದರಲ್ಲಿ ನೋಡಿ ನಮ್ಮ ಫೋಟೋ ನೋಡಿ.
ಇದೆಲ್ಲ ಪ್ಯಾಕಿಂಗ್ ಮುಗಿಯೋಷ್ಟರಲ್ಲಿ ಹಾಲ್ಗೆ ಹೋದವರೆಲ್ಲ ವಾಪಸ್ ಬಂದರು. ಬರ್ತಾ ಗಿಫ್ಟ್ ಎಲ್ಲ ತಗೊಂಡು ಬಂದಿದ್ರು, ನಾಳೆ ಗೇಮ್ಸ್ ಆಡೋಣ ಅಂತ. ಇದೆಲ್ಲ ಲಾಸ್ಟ್ ಮೂಮೆಂಟ್ ಪ್ಲ್ಯಾನಿಂಗು, ಏನು ಮಾಡೋದಕ್ಕೂ ಆಗಲ್ಲ. ಗಿಫ್ಟ್ ಎಲ್ಲ ತಗೊಂಡು ಬಂದಿದ್ದಾರೆ, ಇನ್ನು ಗಿಫ್ಟ್ ರ್ಯಾಪ್ ಮಾಡಬೇಕು. ಎಲ್ಲರೂ ಸೇರಿಕೊಂಡು ಗಿಫ್ಟ್ ರ್ಯಾಪ್ ಮಾಡಿದ್ವಿ. ನಾವು ಫಲದಾನದ್ದು ಪ್ಯಾಕಿಂಗ್ ಆದ ತಕ್ಷಣವೇ ಮಲಗೋಣ ಅಂತ ಅಂದ್ಕೊಂಡಿದ್ವಿ, ಆಮೇಲೆ ಮಲಗಕ್ಕೆ ಆಗಿಲ್ಲ. ಇದು ಗಿಫ್ಟ್ ರ್ಯಾಪ್ ಎಲ್ಲ ಮಾಡಿ ಆಮೇಲೆ ಒಂದು ಸೈಡಲ್ಲಿ ಇವರು ಡ್ಯಾನ್ಸ್ ಪ್ರಾಕ್ಟೀಸು ಆಗಿರಲಿಲ್ಲ. ಈಗ ಎಲ್ಲ ಸೇರಿಕೊಂಡು ಗಿಫ್ಟ್ ರ್ಯಾಪ್ ಮಾಡೋದ್ರಲ್ಲೂ ಒಂಥರ ಖುಷಿ ಇತ್ತು. ಫನ್ ಮಾಡ್ಕೊಂಡು ಮಾತಾಡಿಕೊಂಡು ಈ ಗಿಫ್ಟ್ ರ್ಯಾಪ್ ಎಲ್ಲ ಮುಗಿಯೋಷ್ಟರಲ್ಲಿ ಒಂದು ಗಂಟೆ ಆಯಿತು. ಆಮೇಲೆ ಮೂರು ಗಂಟೆಗೆ ಎದ್ದೇಳಬೇಕಿತ್ತು ನಾವು. ನೋಡಿ ಎಲ್ಲ ಗಿಫ್ಟ್ ರ್ಯಾಪ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಇವರ ಡ್ಯಾನ್ಸ್ ಪ್ರಾಕ್ಟೀಸನ್ನು ಮರೆತು ಇವ್ರು ಗಿಫ್ಟ್ ರ್ಯಾಪ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ ಪಾಪ.
The next day.
Good morning. ಮೂರು ಗಂಟೆಗೆ ಎದ್ದು ಸ್ನಾನ ಮಾಡಿ ಹೊರಟಿದ್ದೀನಿ. ಯಾಕಂದರೆ ನಮ್ಮ ಮುಹೂರ್ತ ಬೇಗ ಇರೋದ್ರಿಂದ ಮೇಕಓವರ್ ಕೂಡ ಬೇಗ ಸ್ಟಾರ್ಟ್ ಮಾಡಬೇಕು, ಹಾಗಾಗಿ ಬೇಗ ಹೊರಟಿದ್ದೀವಿ.
Seemantha ದ ಮುಹೂರ್ತವು ಎಂಟು ಗಂಟೆ ಚಿಲ್ಲರೆ ಒಂಬತ್ತರ ಉಳಾಯಿ ಒಂಜಿ ಲಗ್ನ ಇತ್ತಂಡೆ. ಅಂಚ ಅವೇ ಪ್ರಕಾರ ಅವೇ ಒಂಜಿ ತೊಂದರೆ ಇಜ್ಜಂದೆ.
ಹೊರಡೋಕ್ಕಿಂತ ಮುಂಚೆ ದೇವರ ಆಶೀರ್ವಾದ ಬೇಕೇ ಬೇಕಲ್ವಾ? ಇಲ್ಲಿ ಮಾವ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪ್ರಾರ್ಥನೆ ಮುಗಿಸ್ಕೊಂಡು ನಾನು ಅತ್ತೆ ಇವರು ಬೇಗ ಹೊರಟ್ವಿ. ಬೇಗ ಮುಹೂರ್ತ ಆಗಿರೋ ಕಾರಣ ಬೇಗ ಹೊರಡಬೇಕಾಗಿತ್ತು, ಹಾಗಾಗಿ ಉಳ್ದೋರೆಲ್ಲ ಆಮೇಲೆ ಬರ್ತಾರೆ. ಈಗ ಗಂಟೆ ನಾಲ್ಕೂವರೆ. ನಾವು ಮೂರು ಜನ ಹೋಗ್ತಾ ಇದ್ದೇವೆ, ಅತ್ತೆ ನಾನು ಇವರು. ನಾಲ್ಕು ಗಂಟೆಗೆ ಹೋಗ್ಬೇಕಿತ್ತು, ನಾಲ್ಕೂವರೆಗೆ ಹೊರಡ್ತಾ ಇದ್ದೇವೆ.
ಇವಳು ಸಿಂಗಾರ ಮಾಡೋದಕ್ಕೆ ಟೈಮ್ ಬೇಕು ಅಂತ ಹೇಳಿ ಮೇಕಪ್ ಮಾಡ್ಲಿಕ್ಕೆ ಅಷ್ಟು ಉಂಟಂತೆ, ತ್ರೀ ಅವರ್ಸ್.
ಹ್ಮ್
ಅದಕ್ಕೆ ಇಷ್ಟು ಬೇಗ ಎಬ್ಬಿಸಿ ನಾನು ಕರ್ಕೊಂಡು ಹೋಗ್ತಿದ್ದಾಳೆ.
ಒಂದು ಗಂಟೆಗೆ ಮಲಗಿ ಮೂರು ಗಂಟೆಗೆ ಎದ್ದು ಹೋಗ್ತಾ ಇದ್ದೇವೆ, ನಿದ್ದೆನೇ ಇಲ್ಲ.
ನೋಡ್ಬೇಕು ಈಗ ಪ್ರಿಪ್ರೇಷನ್, ಒಂಚೂರು ಟೆನ್ಷನ್ ಇದೆ, ಎಷ್ಟು Function ಅಲ್ವಾ.
ಡೆಕೋರೇಷನ್ ಎಲ್ಲ ಹೇಗಾಗಿದೆ ಹಾಲಿದ್ದು?
ಡೆಕೋರೇಷನ್ ಸೂಪರ್ ಆಗಿದೆ.
ವಿಡಿಯೋನೇ ಮಾಡ್ಲಿಲ್ಲ ಅಲ್ಲಿ ತನಕ ಹೋಗಿ, ಒಂದು Prepartion ವಿಡಿಯೋ ಹೇಳಿ.
ಅಲ್ಲ ಈಗ ವೀಡಿಯೋ ಮಾಡೋಣ, ಪ್ರಿಪ್ರೇಷನ್ ವೀಡಿಯೋ ಆಗಲಿಲ್ಲ.
ಯಾವುದೋ ಒಂದು ಮಾಡಿ.
ಫುಲ್ ಬ್ಯುಸಿ ನಿನ್ನೆ. ನಿನ್ನೆ ಲಾಸ್ಟ್ ಮೂಮೆಂಟಿಗೆ ಒಂದು ಗೇಮ್ಸ್ ಇಡುವ ಪ್ರೋಗ್ರಾಮ್ ಅಲ್ಲಿ ಗಿಫ್ಟ್ ತರುವ ಅಂತ ಹೇಳಿ ನೈಟ್ ಹೋಗಿ ಗಿಫ್ಟ್ ತಕೊಂಡ್ ಬಂದು ಅದನ್ನ ಪ್ಯಾಕ್ ಮಾಡ್ಲಿಕ್ಕೆ ಒಂದು ಗಂಟೆ ಆಗಿದೆ. ಒಂದು ತಿಂಗಳ ಮುಂಚೆ ಶುರು ಮಾಡಿರ್ತೇನೆ, ಎಂತ ಎಂತ ಮಾಡ್ಲಿಕ್ಕೆ ಉಂಟು, ಎಂತ ಮಾಡ್ಲಿಕ್ಕೆ ಉಂಟು, ಏನಿಲ್ಲ ಏನಿಲ್ಲ ಅಂತ ಹೇಳ್ತಾರೆ. ಅದು ಯಾವಾಗ್ಲೂ ಹಾಗೆ ಲಾಸ್ಟ್ ಮೂಮೆಂಟಿಗೆ ಆಗುವಾಗ ಎಚ್ಚರ ಆಗುದು.
ಅದು ನಾನು ಒಬ್ಬನೇ ಮಾಡ್ಬೇಕು ಅಂತಿಲ್ಲ, ನೀನು ಸಹ ಮಾಡ್ಬೋದು.
ನಂಗೆ ಮೇಕಪ್ ಮಾಡ್ಲಿಕ್ಕೆ ಪ್ರತೀಕ್ಷಾ ಅವರು ಬೀಸ್ ರೋಡಿಂದ ಮೂರುವರೆಗೆ ಮೂರು ಗಂಟೆಗೆ ಎದ್ದು ನಾಲ್ಕು ಗಂಟೆಗೆ ಪುತ್ತೂರಿಗೆ ರೀಚ್ ಆಗಿದ್ದಾರೆ. ನಾವು ಇಲ್ಲಿಂದ ಅಲ್ಲಿಗೆ ರೀಚ್ ಆಗ್ಲಿಕ್ಕೆ ಆಗ್ಲಿಲ್ಲ ನಾಲ್ಕು ಗಂಟೆಗೆ. ಸೊ ನಮಗೆ ಇವತ್ತು ಮೇಕ್ ಓವರ್ ಮಾಡೋದು Style Wave Parlour, B C Road, Pratiksha Deeksha ಅವರು. ಯಾ ಹೇಗೆ ಕಾಣಿಸ್ತೇನೆ ಅಂತ ಆಮೇಲೆ ನೋಡುವ. ಅಫ್ಕೋರ್ಸ್ ಚೆನ್ನಾಗೇ ಕಾಣಿಸ್ತೇವೆ, ಯಾಕಂದ್ರೆ ಇದು ಅವ್ರದ್ದು ಅವ್ರ ಜೊತೆ ನಾನು ಮೇಕ್ ಓವರ್ ಮಾಡೋದು ಥರ್ಡ್ ಟೈಮ್.
ಹಾಲಿಗೆ ರೀಚ್ ಆದ್ವಿ. ರೀಚ್ ಆದ ತಕ್ಷಣವೇ ಹೊರಡಲಿಕ್ಕೆ ಕೂತ್ಕೊಂಡ್ವಿ, ಯಾಕಂದರೆ ಆಲ್ರೆಡಿ ಲೇಟ್ ಆಗಿತ್ತು. ಸೊ ಹಾಗಾಗಿ ಇವರು ಬೇಗ ಬೇಗ ರೆಡಿ ಮಾಡ್ತಾ ಇದ್ದಾರೆ. ನಮ್ಮದ್ರಲ್ಲಿ ಸೀಮಂತಕ್ಕೆ ಶಾರದಾ ಜಲ್ಲಿ ಹಾಕ್ತಾರೆ. ಸೊ ಹಾಗಾಗಿ ಶಾರದಾ ಜಲ್ಲಿಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತೇಳಿ ಬೇಗ ಬರೋದಕ್ಕೆ ಹೇಳಿದರು. ನೋಡಿ, ತುಂಬ ಚೆನ್ನಾಗಿ ಶಾರದಾ ಜಲ್ಲಿನ ಹಾಕಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ಇವರ ಮೇಕಪ್ಪಲ್ಲೂ ಯಾವ ಭಯನೂ ಇಲ್ಲ. ತುಂಬ ಚೆನ್ನಾಗಿ ಲಾಂಗ್ ಲಾಸ್ಟಿಂಗ್ ಮೇಕಪ್ ಕೂಡ ಮಾಡ್ತಾರೆ. ಅದು ನನಗೆ ತುಂಬಾ ಇಷ್ಟ. ಒಳಗಡೆಯಿಂದ ಮೇಕಪ್ ನಡೀತಾ ಇದ್ದರೆ ಹೊರಗಡೆ ಪುರೋಹಿತರು ಪೂಜೆಗೆ ಬೇಕಾಗಿರೋ Prepartion ಎಲ್ಲ ಮಾಡ್ತಾ ಇದ್ದಾರೆ. ನಮ್ಮದು ಮುಹೂರ್ತ ಒಂದು ಒಂಬತ್ತು ಗಂಟೆಗೆ ಇತ್ತು. ಸೊ ಹಾಗಾಗಿ ಎಲ್ಲ ಬೇಗ ಬೇಗ ಬೇಗನೆ ಆಗ್ತಾ ಇದೆ. ನಿಮಗೂ ಈ ಥರದ ಮೇಕ್ ಓವರ್ ಮಾಡೋದಕ್ಕೆ ಇದ್ದರೆ ಸ್ಟೈಲ್ ವೇವ್ ಬ್ಯೂಟಿ ಸಲೂನ್ ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ನಾನಿಲ್ಲಿ ಇನ್ಸ್ಟಾ I ಡಿನ ಹಾ ಮೆನ್ಷನ್ ಮಾಡಿರ್ತೀನಿ. ಇವ್ರ ಬಗ್ಗೆ ಹೇಳಬೇಕಂದ್ರೆ ಇವರು ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ, ಹಾಗೆಯೇ ಫ್ರೆಂಡ್ಲಿ ಆಗಿದ್ದಾರೆ, ಆಮೇಲೆ ಬೇಗ ಬರ್ತಾರೆ. ನಾವು ಹೇಳಿರೋ ಟೈಮಿಗೆ ಅವರು ನಮ್ಮನ್ನು ರೆಡಿ ಮಾಡಿ ಕೊಡ್ತಾರೆ. ಮೇನ್ ಬೇಕಾಗಿರೋದು ಅದೇ. ಇಲ್ಲಾಂದರೆ ಅವರು ಇವರು ಬಂದು ಕರೆಯೋದು ಅದು ಇದೆಲ್ಲ ಆಗುತ್ತೆ. ಮುಹೂರ್ತಕ್ಕೆ ಟೈಮ್ ಆಯಿತು, ನಾವು ಹೊರಗಡೆ ಬಂದ್ವಿ. ಮುಂದಿನ ವಿಡಿಯೋನ ನೀವು dhanrajachar ಅವರ ಲಾಗಲ್ಲೇ ನೋಡಬೇಕು, ಯಾಕಂದರೆ Seemantha ಲಾಗ್ನ ನಾನು ಮಾಡ್ತಾ ಇಲ್ಲ. Seemantha ಲಾಗ್ ಮಾಡೋದು ಅವರು. ಸೊ ಅವ್ರ ಚಾನಲಲ್ಲಿ ಬರೋ ತನಕ ನೀವು ವೆಯ್ಟ್ ಮಾಡಲೇಬೇಕು, Seemantha ಹೇಗಾಯಿತು, ಏನೆಲ್ಲ ಆಯಿತು ಅಂತ. ಆ ಲಾಗ್ನ ನೀವು ಮಿಸ್ ಮಾಡದೆ ನೋಡಲೇಬೇಕು, ಆದಷ್ಟು ಬೇಗ ಬರುತ್ತೆ. ಯಾರೆಲ್ಲ ಬಂದಿದ್ರು ನಮ್ಮ ಸೀಮಂತಕ್ಕೆ, ಹೇಗಾಯಿತು ಅನ್ನೋದನ್ನು ನೀವು ಆ ವಿಡಿಯೋದಲ್ಲಿ ನೋಡ್ಬೋದು.
A few hours later.
Seemantha ಆದಮೇಲೆ ನನ್ನ ತಾಯಿ ಮನೆಗೆ ಕರ್ಕೊಂಡು ಬರ್ತಾರೆ. ಇಲ್ಲಿ ಎಲ್ಲರೂ ನನ್ನ ಈ ಆರತಿ ಮಾಡಿ ಬರ ಮಾಡಿಕೊಂಡ್ರು, ತುಂಬ ಖುಷಿ ಆಯಿತು. ಒಳಗೆ ಹೋಗಿ ಫಸ್ಟ್ ದೇವರಿಗೆ ದೀಪ ಹಚ್ಚಿ ನಮಸ್ಕಾರ ಮಾಡಿ, ಆಮೇಲೆ ನಮ್ಮ ಹಿರಿಯರಿಗೂ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು.
ನೋಡಿ, ನಮ್ಮನ್ ಬಿಡ್ಲಿಕ್ಕೆ ಜಗ್ಗ ಚಿಕ್ಕ ಬಂದಿದ್ದಾರೆ, ಮತ್ತೆ ಸನತ್ ಅವರಿದ್ದಾರೆ. ನಾ ಈಗ ಅಮ್ಮನ ಮನೆಗೆ ಬಂದಾಯ್ತು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.